ಬನ್ನಿ ಬನ್ನಿ, ಮುಂದಕ್ಕೆ ಬನ್ನಿ, ಬರ್ತಾ ಇರಿ. ಲೂಸ್ ಬಿಟ್ಬಿಡ್ಬೇಕು, ಟೈಟ್ ಮಾಡಿದ್ರಷ್ಟು ನೋವು ಜಾಸ್ತಿ. ತಲೆ ಕಡೆ ತಲೆ ಕಡೆ ತಲೆ ಕಡೆ ಲೂಸ್ ಬಿಡಿ, ಕೈ ಲೂಸ್ ಬಿಡಿ, ಭುಜ ಲೂಸ್ ಬಿಡಿ. ಹಾಂ ಬಿಡಿ, ಲೂಸು ಲೂಸು ಲೂಸ್ ಬಿಟ್ಟಿಲ್ಲ. ಹ್ಮ್ ಬಿಡಬೇಕು. ಇವಾಗ ಹೆಂಗಿದೆ ಸರ್ ನೋವು ನಿಮಗೆ?
ಮೇಲೆ ಹಿಂಗೆ ಹಿಂಗೆ ಎತ್ತಿದ್ರೆ ಸ್ವಲ್ಪ ನೋವಾಗುತ್ತೆ.
ಎತ್ತಿದ್ರೆ ನೋವ್ತದೆ, ಇಲ್ಲ ಅಂದರೆ ಇವಾಗ ನೋವು ಕಮ್ಮಿ ಇದೆ.
ಹಾಂ, ಹಿಂಗೆ ಕಮ್ಮಿ.
ಹ್ಞೂ ಓಕೆ, ಎತ್ತಬೇಡಿ, ಈಗಲೇ ಹಾಕಿರೋದು ಕಟ್ಟು, ನಾಲ್ಕು ಕಟ್ಟಾಗಲಿ, ಅದು ಚೆನ್ನಾಗಿ ಕೂಡಲಿ, ಆದಮೇಲೆ ಬೇಕಂದರೆ ಎತ್ತಿ ಟ್ರೈ ಮಾಡಿರಾ.
ಹಾಂ.
ಈಗಲೇ ತಾನೇ ಕುಳ್ಸಿರೋದು, ಕುಳ್ಸಿ ಎಷ್ಟೊತ್ತಾಯ್ತು? ಒಂದು ಐದು ನಿಮಿಷ ಆಗಿದೆಯಾ? ಅದು ಅಷ್ಟು ಬೇಗ ಆಡಿಸಿ ನೋಡೋದಕ್ಕೆ ಹೋಗಬೇಡಿ. ಹ್ಞೂ ಕಟ್ಟಾಕಿದಾದ್ಮೇಲೇನು ಮನೇಲೇನು ಆಡಿಸಿ ನೋಡೋದಕ್ಕೆ ಹೋಗಬೇಡಿ.